ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಾಗ್ದಾಳಿ ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕಾಳ ಸಂತೆಕೋರರ ಸರ್ಕಾರ, ರೈತರಿಗೆ ವಿಷ ಕೊಡುತ್ತಿರುವ ಸರ್ಕಾರ, ರೈತರಿಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ತಾವೇ ವಿಷ ಕೊಡ್ತಾ ಇದ್ದಾರೆ. ಕಾಳ ಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಗೊಬ್ಬರ ಮಾರಾಟ ಮಾಡ್ತಾ ಇದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ತಮ್ಮ ತಪ್ಪು ಮರೆಮಾಚಲು ಕೃಷಿ ಸಚಿವ ಮತ್ತು ಸಿಎಂ ಸಿದ್ದರಾಮಯ್ಯ ಯತ್ನಿಸ್ತಾ ಇದ್ದಾರೆ. ಮುಂಗಾರು ಹಂಗಾಮಿಗೆ ರಾಜ್ಯಕ್ಕೆ ಕೇಳಿದ್ದಕ್ಕಿಂತ ಹೆಚ್ಚು ಕೇಂದ್ರ ಸರ್ಕಾರ ಗೊಬ್ಬರ ಕೊಟ್ಟಿದೆ. 6.30 ಮೆಟ್ರಿಕ್ ಟನ್ ಕೇಳಿದ್ದು 7.74 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ನೀಡಿದೆ. ಕೃಷಿ ಸಚಿವರು ಯೂರಿಯಾ ಗೊಬ್ಬರ ಸ್ಟಾಕ್ ಇದೆ ಅಂತ ರೈತರಿಗೆ ಭರವಸೆ ಕೊಟ್ಟಿದ್ರು. ಈಗ ಕೇಂದ್ರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದು ನಮ್ಮ ಹೋರಾಟ ಮತ್ತು ರಾಜ್ಯಾಧ್ಯಕ್ಷರ ಬಗ್ಗೆ ವ್ಯಂಗ್ಯ ಮಾಡ್ತಾರೆ. ನಮ್ಮ ಹೋರಾಟದ ನಂತರ ಕುಂಭಕರ್ಣ ನಿದ್ರೆಯಿಂದ ಎದ್ದಿದ್ದಾರೆ. ಸುಳ್ಳು ಭರವಸೆ ಕೊಟ್ಟು ಅವುಗಳನ್ನ ಈಡೇರಿಸಿಲ್ಲ. ಕೇಂದ್ರ ಕೊಟ್ಟ ಗೊಬ್ಬರ ಎಲ್ಲಿ ಹೋಗಿದೆ ಅನ್ನೋ ಮಾಹಿತಿ ನೀಡಿ ಎಂದು ರೇಣುಕಾಚಾರ್ಯ ಒತ್ತಾಯಿಸಿದ್ದಾರೆ. ಈಗ ವಿಜಯೇಂದ್ರ ಅವರಿಗೆ ನಿಮ್ಮಪ್ಪನ ಕಾಲದಲ್ಲಿ ಗೋಲಿಬಾರ್ ಮಾಡಿಸಿದ್ದೀರಿ ಎನ್ನುತ್ತಾರೆ. ಹಾವೇರಿ ಗೋಲಿಬಾರ್ಗೆ ನಿಮ್ಮ ಮನಮೋಹನ್ ಸಿಂಗ್ ನೇತೃತ್ವದ ಕೇಂದ್ರ ಸರ್ಕಾರ ಕಾರಣ. ಅವತ್ತೂ ಸಮರ್ಪಕವಾಗಿ ಗೊಬ್ಬರ ಕೊಡ್ಲಿಲ್ಲ. ಈಗ ಸಮರ್ಪಕವಾಗಿ ಕೇಂದ್ರ ಕೊಟ್ಟರು ಇವರು ಕೊಡ್ತಾ ಇಲ್ಲ. ಸರಿಯಾದ ಬೆಲೆಗೆ ಸಮರ್ಪಕವಾಗಿ ಗೊಬ್ಬರ ಪೂರೈಕೆ ಆಗಬೇಕು. ವಿಫಲವಾದ್ರೆ ರಾಜ್ಯ ಸರ್ಕಾರಕ್ಕೆ ಬೆಂಕಿ ಹೊತ್ತಿಕೊಳ್ಳುತ್ತೆ, ಉಗ್ರ ಹೋರಾಟ ಮಾಡಬೇಕಾಗತ್ತೆ, ಜಿಲ್ಲೆಗೆ ಬಂದ್ ಕರೆ ಕೊಡಬೇಕಾಗತ್ತೆ ಅಂತ ಎಂಪಿ ರೇಣುಕಾಚಾರ್ಯ ಎಚ್ಚರಿಕೆ ಕೊಟ್ಟಿದ್ದಾರೆ. Bureau report, Today News Kannada.